ನೋಡಲ್ಲಿ ಶುಕಿ ನೋಡಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡ್ಕೊಂತಾವಳಮ್ಮ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಭುವಿಕ್ಷನ್ ಸ್ಕೂಲಲ್ಲಿ ಫಂಕ್ಷನ್ ಇದೆ, ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡ್ತಾ ಇದೆ. ಸೊ that ಈಗ ಅವಳನ್ನ ರೆಡಿ ಮಾಡಬೇಕು, ಜೊತೆಗೆ ನನ್ನ ಮಗಳು ಕೂಡ ರೆಡಿ ಆಗೋಕ್ಕೆ ಕೂತ್ಕೊಂಡಿದ್ದಾಳೆ, ಅವಳಿಗೂ ರೆಡಿ ಮಾಡಬೇಕು. ಬನ್ನಿ.
ಇದು ಹಾಕೋಣ.
ನಿಂಗೂ ನಾನು ಕಿರಿಕ್ ಮಾಡಂಗಿಲ್ಲ ನೀನು.
ಏ ಕಿರಿಕ್ ಮಾಡಂಗಿಲ್ಲ, ಇಬ್ರಿಗೂ ಒಂದೇ ಕಿತ್ತ.
ನೀನು ಹಂಗೆಲ್ಲ ಗಲೀಜ್ ಮಾಡ್ಕೊಂಡ್ರೆ ನೀನ್ ಕಿಲ್ಲ ಶುಕಿ. ಲಕ್ಷ್ಮಿ ಇಲ್ಲ ಕಿಚ್ಚ ಇವತ್ತು. ಕಣ್ಮುಚ್ಚು. ಕಣ್ಮುಚ್ಚ. ಬಾಯಿ ಏನಕ್ಕೆ ತೆಗ್ದಿರೋದು? ನಾನು ಬಾಯಿ ಮೇಕಪ್ ಮಾಡ್ತಾ ಇದ್ದೀನ. ಕಣ್ಮುಚ್ಚು.
ಅಲ್ಲ.
ಕೆಟ್ಟತೈತೆ ಕೆಟ್ಟತೈತೆ ಮಗನೇ. ನೋಡ್ಕೊಳ್ರ. ಹಾ ಆಯ್ತು, ಕಣ್ಮುಚ್ಚು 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 ಕಣ್ಮುಚ್ಚು. ಇನ್ನೊಂದು ಕಣ್ ಕೈತೆ, ಬೇಗ ಅಕ್ಕಂಗೆ ಟೈಮ್ ಆಗೋತದೆ.
ಕಡಿಮೆ ಐತೆ.
ಓಹೋ, ಇವ್ರು ನೋಡಪ್ಪ, ಕಣ್ಮೇಲೆ ನೋಡು, ಕಣ್ಮೇಲೆ ಹಂಗೆ ಹಂಗೆ. ಚೆನ್ನಾಗಾಯ್ತಲ್ಲ?
ಯಾಕಿದಕ್ಕೆ?
ಊರು
ನೋಡಲ್ಲಿ ಓಪನ್ ಆಗೈತೆ ನೋಡಲ್ಲಿ, ಕಾಣಿಸ್ತಾ?
ಏ ಕೆಟ್ಟೋತೈತೆ, ನಾನು ವಿಡಿಯೋ ಮಾಡಲ್ಲ ಆಮೇಲೆ.
ಇಲ್ಲಿ ನೋಡು, ಇಲ್ಲಿ don't shake. ಇಲ್ಲಿ ನೋಡಿ, ಇಲ್ಲಿ ನೋಡಿ. ನೀನು ಕಿತ್ತೆ ಚೆನ್ನಾಗಿ. ನಾನು ಇವಾಗ ಡಾಕ್ ಕಿತ್ಕೊಂಡಿನ. ಇಲ್ಲಿ ನೋಡಿ, ಮೇಲಕ್ಕೆ ನೋಡು. ಅಲ್ಲಿ ನೋಡಲ್ಲಿ ಶುಕಿ ನೋಡಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಇಷ್ಟೆಲ್ಲ ಸರ್ಕಸ್ ಮಾಡಿ ಶುಕ್ಕಿಗೆ ಫೈನಲಿ ನಾನು ಅಂದ್ಕೊಂಡಿದ್ದಂಗೆ ಬೊಟ್ಟನ್ನು ಇಟ್ಟೆ. ನಾರ್ಮಲಾಗಿ ಒಂದು ಚುಕ್ಕೆ ಇಟ್ಟರೆ ಅವಳು ಇಟ್ಕೊಳ್ಳಲ್ಲ. ಲಕಿಲಿ ದೇವ್ರ ದಯೆ, ಅವಳು ಎಷ್ಟು ಬ್ಯೂಟಿಫುಲ್ಲಾಗಿ ಇಟ್ಕೊಂಡಿದ್ಲು, ಅವಳು ಒಂಚೂರು ಕೆಡಿಸಿರ್ಲಿಲ್ಲ.
ಡಾಂಕಿ ಥರ ಹಾಕ್ತೀಯಾ? ಇನ್ನೇನು ಹಾಕ್ಬೇಕು? ಕಣ್ಗೆ ಹಾಕ್ಬೇಕಲ್ಲ ಇದು.
ಮುಂದೆ ಡಾ ಮುಂದೆ ಡಾ ಮುಂದೆ ಡಾ ಮುಂದೆ ಡಾಬಿಟ್ಟೆ ಇತ್ತೆ ಮುಂದೆ ಡಾಬಿಟ್ಟೆ ಇತ್ತೆ ಮುಂದೆ ಡಾಬಿಟ್ಟೆ ಹಂಗವತಿ ಇತ್ತೆ.
ಎಲ್ಲ ನೋಡಲ್ಲಿ, ಎಲ್ಲ ಬಳೆ ತೆಗಿ.
ಜಾಸ್ತಿ.
ಹ್ಞೂ, ಹೆಚ್ಚು ಮುಖ ತೋರಿಸು. ಚೆನ್ನಾಗಿದೆಯಾ? ಅಲ್ಲಿ ನೋಡ್ಸಲ್ ಫ್ರೆಂಡ್ಸ್ಗೆ.
What is this? I mostly wanted makeup from you. ನೋಡು. ನಿಧಾನ ನಿಧಾನ.
ಏನು?
ಚಿತ್ತಲಾದೆ.
ಫುಲ್ಲು ರಾಧೆ ಡ್ರೀಮು ಸ್ವಿಂಗ್ಸ್, ಅವಳಿಗಂತೂ ಫುಲ್ ರಾಧೆ ಮೂಡೆ. ಇಲ್ಲ.
ಮನೇಶ.
ಏನ್ ನಡಿಯಲ್ಲ.
ನಿನ್ನೆ ನಾನು
ಹಿಂಗಿದ್ಲಾ ನೆನ್ನೆ?
ಹಿಂಗಿದ್ದಿಲ್ಲ ಏನೋ ನಂಗೇನ.
ಓ ರಾಧೆ ರಾಧೆ.
ನೋಡಿದೀನಲ್ಲ, ನಮ್ಮ ಮಗು ಇನ್ನೂ ಚೆನ್ನಾಗಿತ್ತಲ್ಲ ವಿಡಿಯೋ.
ರಾಧೆ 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 ಬೋಲ್ ರಾಧೆ. ಇದು ಯಾವಾಗ ಗೊತ್ತಾ ಗೈಸ್ ತಗೊಂಡಿದ್ದು? ನಾನು ಸೆಕೆಂಡ್ PU ಇಲ್ಲಿದ್ದಾಗ ನಾನು ಫ್ಯಾಷನ್ ಶಾಪ್ ಸೇರಿದ್ದೆ. ಅವಾಗ ಗೆದ್ದಿದ್ ಮೆಡಲ್ ಅದು.
ಯಾವ ಮೆಡಲ್ ಅದು?
ಅಲ್ಲಿ ಸೆಕೆಂಡ್ ಒನ್
ಟ್ರೋಫಿ.
ಅದು ಗೆದ್ದಿದ್ ನಾನು ಅವಾಗ. ಇದು ಹಾಕೊಂಡ್ ಗೆದ್ದಿದ್ದೆ.
ಅರ್ಧ ಹಾಕೊಂಡ.
ಅದು 50 ರೂಪಾಯಿ ಏನೋ.
ಹ್ಮ್.
ನಂದು.
ರಾಧೆ.
ರಾಧೆ ಕೃಷ್ಣ. ಮಾ, ಚಟ್ನಿ ಒಂದ್ ಬಟ್ಲಾಗ ಎತ್ತಿಕಮ್ಮ.
ರಾಧೆ ನೋಡು, ಏನ ಇದನ್ನ ಮಾಡು.
ಹೆಂಗಿದ್ದಾಳೆ ನಮ್ ರಾಧೆ? ಏನು ರಾಧೆನೋ ಇವಳು, ಹೆಂಗ್ ಮಲಗೋಳು ನೋಡಿ ಗೈಸ್. ಅಬ್ಬಬ್ಬ.
ನಾಗವಲ್ಲಿ.
ನಾಗವಲ್ಲಿ ತರ ಅವಳು.
ಹೆಂಗ್ ಮಾಡಿ ವಿಡಿಯೋ ಮಾಡ್ಕೊಂಡು ಅಲ್ಲಿ ನೋಡು, ವಿಡಿಯೋ ನೋಡು, ಲಿಪ್ಸ್ಟಿಕ್ ನೋಡು ಅಂತೆಲ್ಲ ಕೊಟ್ಟಿ ಕೊಟ್ಟಿ ಮಾಡಿದೆ.
ನೋಡ್ಕಂತವಳಮ್ಮ ಸೂಪರ್ ಅದು ಬೇಸಿಗೆ.
ಕಟ್ಟಿಂಗ್ ಎಲ್ಲನೂ ಕೂಡ ಮಾಡಿಸ್ಕೊಂಡು ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು, ಅದಕ್ಕೆ ಪ್ರಿಪೇರ್ ಆಗ್ತಿದ್ವಿ.
ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ಸು. ಎಲ್ಲಿ ಆಚೆ ಅಂದರೆ ನಮ್ಮ ಹೊಲದ ಹತ್ರ ಮುನೇಶ್ವರನ ಪೂಜೆ ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂದರೆ ಅಷ್ಟರಲ್ಲಿ ಮಳೆ ಶುರುವಾಗಿದೆ, ಮಳೆ ಬರ್ತಾ ಇದೆ. ಹೋಗ್ಬೇಕು, ಕಾರಲ್ಲಿ ಹೋಗ್ತಾ ಇರೋದು, ಸೊ that ಏನು ಭಯ ಪಡೋದೇನಿಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಇವರು ಬಂದ ಕುತ್ಕೊಂಡಿದ್ದಾರೆ, ನಾವು ಬಂದು ಅರ್ಧ ಗಂಟೆ ಆಯಿತು, ಇನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ರೆಡಿ ಆಗ್ತಾ ಇದೆ. ಹಾಗಾಗಿ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ಹೇಮಂತ್ ಅವರು, ಶುಕಿ, ನಮ್ಮ ಅಜ್ಜಿ ಮತ್ತು ನಮ್ಮ ಮಮ್ಮಿ ಅಷ್ಟೇನೆ. ದೀಪು ಮತ್ತು ರಶ್ಮಿ ಬರ್ತಾ ಇಲ್ಲ, ಅವ್ರ ಮೈಗೆ ಹುಷಾರಿಲ್ಲ. ಹಾಗಾಗಿ ಕಂದ ಆ ಕಕ್ಕ ಬಿಲ್ಲಕ್ಕ. ಸರಿ. ಏ ನಮ್ಮ ಮನೆ ಮಳೆಯಲ್ಲಿ.
ಇಲ್ಲೊಂಚೂರು ಕುನರ್ಕಿತ್ತಲ್ಲ ಕೊಡ್ಮಮ್ಮ.
ಏ ಚಿನ್ನಿ, ಬಿಡು. ಛತ್ರಿ ಕ್ಯಾಮ ಅಲ್ಲೇ ಈಗ ಹಾಕೋಣ ಬಿಡು.
ಏನಿಲ್ಲ, ಚಾಕು ಏನು ಮಮ್ಮ? ಚಾಕು ಏನಿಲ್ಲ ಅಂತೀನಿ.
ಬಿಡು ಚಿನ್ನಿ, ಬಾರೆ. ಹಾಕಬೇಕಾ? ದೊಡ್ಡದು ಮಾಡ್ಬೇಕಾ? ಅಮ್ಮ ಬಿಡುತ್ತಾ.
ಮನೆ ಜ್ವರ ಬರ್ತೈತೆ ಬಾಳಕ್ಕ.
ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಾನು ಎಲ್ಲನೂ ಕೂಡ ರೆಡಿ ಮಾಡ್ಕೋತಿದ್ವಿ ನಾನು ನಮ್ಮ ಮಮ್ಮಿ. ಅಷ್ಟರಲ್ಲಿ ನಮ್ಮ ಚಿನ್ನಿ ನೋಡಿ, ನಾನು ನೋಡೇ ಇಲ್ಲ, ವಿಭೂತಿಗೆ ಅಲ್ಲಿ ಉದಾಹರಣೆ ಇಟ್ಟಿದ್ರೆ ಅದನ್ನು ಎಲ್ಲ ನೀರೆಲ್ಲ ಅದ್ರ ಒಳಗಡೆ ಹಾಕ್ಬಿಟ್ಟಿದ್ಲು. ತೀಟೆ ತಿಮ್ಮಿ ಅಂದರೆ ತೀಟೆ ತಿಮ್ಮಿ ಆಗ್ಬಿಟ್ಟವಳು ಅವಳಂತೂ.
ಕೊಡು ಮನೆ, ಏನಾಗಲ್ಲ ಚಾಮಿ ಅದು.
ಗುಮ್ಮಲ್ಲ ಕೊಡು ಚಿನ್ನಿ ಬೇಗ.
ಹಾ ಬಾ ಸಾಕು.
ಬಾಯ್ ಬಾಯ್.
ಬೆಳಗ್ಗೆ ಎದ್ದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಚಂದ, ನನಗೆ ತುಂಬ ಇಷ್ಟ ಆಗುತ್ತೆ ನನಗೆ.
ಈಗ ಬ್ಯಾಕ್ ಟು ನಾರ್ಮಲ್ ಹೋಗಿ ಕೆಲಸನ ಸ್ಟಾರ್ಟ್ ಮಾಡಬೇಕು. ರೆಡಿ ಆಯಿತು. ಶುಕಿಯನ್ನು ಮಲ್ಕೊಂಡಿದ್ದೆ ಅವಳು. ನೋಡಿ, ಮಳೆ ಬೀಳೋ ಕಾರಣ ಇಲ್ಲೆಲ್ಲ ಒಂದು
ಫ್ಲವರ್ ಥರ ಆಗುತ್ತೆ. ಇರು ಕುಚ್ಚ ನೀನು, ಅದು ಬೇಡ, ಇದ್ರಲ್ಲಿ ಮಾಡು, ಸ್ಟಾರಲ್ಲಿ ಮಾಡು ಬಾ. ಇಂದ ವೀಲ ಮಾಡ್ತೀನಿ ಬಾ, ಇರು.
ಇರು ಇರು, ಮಮ್ಮ ಹೇಳ್ತೀನಿ, ಅವಾಗ ಮಾಡು. ಹಿಂಗೆ ಇಟ್ಬಿಟ್ಟು. ಬಂತ ಸ್ಟಾರು, ಎತ್ಕೊ. ಬಿರಿ. ಹಾಂ, ಏನದು? ಸ್ಟಾರ್.
ಎಲ್ಲಿ ಕದ?
ಇಲ್ಲಿಕ್ಕೋ.
ನೋಡಿ, ನಮ್ಮ ಚಿನ್ನಿ ಮುದ್ದೆ ತಿನ್ನಿಸ್ತಾಳೆ, ಎಷ್ಟು ಚೆನ್ನಾಗಿ ತಿನ್ನಿಸ್ತಾಳೆ ಶುಕಿ.
ಅಲ್ಲೋಳಲ್ಲಿ ಹಿಂಗೆಲ್ಲ ತೊಳ್ಕೊಂಡು
ತಿನ್ಸ್ ಮನೆ. ಅದು ಅದು ಜಾಣಿ.
ಈ ಮುದ್ದೆನ ಯಾರಾನ ಹಿಂಗೆ ತಿನ್ನೋದು ನೋಡಿದ್ರಾಗ ವರ್ಲ್ಡಾಗ?
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.